ದ್ವಿತೀಯ PUCಗೆ ಸಂಬಂಧಿಸಿದ ಹಾಗೆ ದೀರ್ಘ ಗದ್ಯಕ್ಕೆ ಸಂಬಂಧಿಸಿದ ಹಾಗೆ 6 ಅಂಕಗಳು ಬರ್ತವೆ. ಸೊ 2 ಅಂಕದ ಪ್ರಶ್ನೆಗಳು ಅಂದರೆ 3 ಕ್ವಶನ್ಗೆ ನೀವು ಆನ್ಸರ್ ಬರೀಬೇಕಾಗತ್ತೆ. ಸೊ ಹಾಗಾಗಿ ಅದರಲ್ಲಿ ಬರುವಂತಹ ಭಾಳ ಇಂಪಾರ್ಟೆಂಟ್ ಕ್ವಶನ್ಸ್ ಅನ್ನುವಂಥದ್ದನ್ನ ಈಗ ಈ ವಿಡಿಯೋ ಈ ಒಂದು ಸಂದರ್ಭದಲ್ಲಿ ತಿಳ್ಕೊಳ್ತಾ ಹೋಗೋಣ. ಸೊ ಮೊದಲನೇದಾಗಿ ಮೊದಲನೇ ಪ್ರಶ್ನೆ ಅನ್ನುವಂಥದ್ದನ್ನ ಗಮನಿಸಿದ್ರೆ, ನಮ್ಮ ಕಡೆ ಕೆಮ್ಮು ಅನ್ನುವಂಥದ್ದು ಒಂದು ರೀತಿ ಕಾಲಿಂಗ್ ಬೆಲ್ ಇದ್ದಾಗೆ ಅಂತ ಒಂದು ಪ್ರಶ್ನೆ ಇದೆ. ನಮ್ಮ ಕಡೆ ಕೆಮ್ಮು ಎನ್ನುವುದು ಕಾಲಿಂಗ್ ಬೆಲ್ ಇದ್ದ ಹಾಗೆ ಅಂತ. ಸೊ ಅದಕ್ಕೆ ಉತ್ತರ ಅನ್ನುವಂಥದ್ದನ್ನ ಗಮನಿಸಿದ್ರೆ, ಸೊ ನಮ್ಮ ಒಂದು ಮನೆಯ ಬಳಿ ಬಂದವರು ಯಾರು ಕಣ್ಣಿಗೆ ಬೀಳದೆ ಇದ್ರೆ ಭಾಷೆ ಉಪಯೋಗಿಸಿ ಕರೆಯಬೇಕಾದ್ರೆ ಕೆಲವು ತೊಂದರೆಗಳಿರ್ತವೆ. ಅವರ ಮನೆ ಹೆಸರೇನು, ಅವರ ಹೆಸರಿಡಿದು ಕರಿಬೇಕೋ ಅಥವಾ ಸ್ವಾಮಿ ಎಂದು ಕರಿಬೇಕೋ, ಏಕವಚನದಲ್ಲಿ ಕರಿಬೇಕೋ ಅಥವಾ ಬಹುವಚನದಲ್ಲಿ ಕರಿಬೇಕೋ ಅನ್ನುವಂಥದ್ದು ಒಂದು ರೀತಿ ಗೊಂದಲದ ಒಂದು ಪರಿಸ್ಥಿತಿ ಇರ್ತದೆ. ಆ ಸಂದರ್ಭದಲ್ಲಿ ಈ ರೀತಿ ಕರೆದ್ರೆ ಆಗುವ ತೊಂದರೆಗಳನ್ನು ನಿವಾರಣೆಗೋಸ್ಕರ ಮನೆಯವರ ಗಮನನ ಸೆಳೆಯೋದು, ಕೆಮ್ಮುವುದು ಮಾಡ್ತಾ ಇರ್ತಾರೆ ನಮ್ಮ ಕಡೆ, ಅಂದರೆ ಲೇಖಕರ ಕಡೆ. ಸೊ ಹಾಗಾಗಿ ಕೆಮ್ಮುವುದು ಅಂತಂದರೆ ಅವ್ರ ಕಡೆ ಕಾಲಿಂಗ್ ಬೆಲ್ ಇದ್ದ ಹಾಗೆ ಅಂತ ಹೇಳ್ತಾರೆ. ಸೊ ಎರಡನೇ ಪ್ರಶ್ನೆ, ದುರ್ಗಪ್ಪ ಏಕೆ ಬಂದಿರಬಹುದು? ದುರ್ಗಪ್ಪ ಏಕೆ ಬಂದಿರಬಹುದು?
ಅಂದ್ರೆ ಇನಾಮು ಕೇಳಲು ಅಥವಾ ಚಂದ ವಸೂಲಿಗೋ, ಮತ್ತೆ ದಿನನಿತ್ಯಕ್ಕೋಸ್ಕರ ಕಾಫಿ ಬೀಜಗಳಿಗೋ ಅಥವಾ ಯಾಲಕ್ಕಿಗೋಸ್ಕರವೋ ಬಂದಿರಬಹುದೆಂದು
ಆ ಆ ಆ ಎಸ್. ಸೊ ದುರ್ಗಪ್ಪ ಇನಾಮು ಕೇಳಲು ಅಥವಾ ಚಂದ ವಸೂಲಿ ಇಲ್ಲವೇ ಮನೆಯ ಉಪಯೋಗಕ್ಕೆ ಕಾಫಿ ಬೀಜನ ಕೇಳಲಿಕ್ಕೆ ಅಥವಾ ಏಲಕ್ಕಿಯನ್ನು ಕೇಳಲಿಕ್ಕೆ ಬಂದಿರಬಹುದು ಅಂತ ಹೇಳಿ ಯೋಚಿಸ್ತಾರೆ.
ಲೇಖಕರು ಯೋಚಿಸಿದರು.
ನೆಕ್ಸ್ಟ್, ಕೃಷ್ಣೇಗೌಡರ ಆನೆ ಹುಟ್ಟಿ ಬೆಳೆದ ಬಗೆ ಹೇಗೆ? ಕೃಷ್ಣೇಗೌಡರ ಆನೆ ಘಟ್ಟದ ಕೆಳಗಿದ್ದಂತಹ ಗೂಳೂರು ಮಠದ ಆನೆ. ಆ ಮರಿ ಆ ಆನೆ ಹಾಕಿದ ಮರಿನೇ ಈ ಕೃಷ್ಣೇಗೌಡರ ಆನೆ. ಇದು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಊರಿನಲ್ಲಿ ಜನಗಳ ನಡುವೆಯೇ. ಹಾಗಾಗಿ ಅದಕ್ಕೆ ಕಾಡಿನ ಬಗ್ಗೆ ಆಗಿರಲಿ ಅಥವಾ ಕಾಡಿನಲ್ಲಿರ್ತಕ್ಕಂಥ ಇತರ ಕಾಡಾನೆಗಳ ಬಗ್ಗೆ ಆಗಿರಲಿ ಏನೂ ತಿಳಿದಿರಲಿಲ್ಲ. One of the important question ಇದು. ಅರ್ಥ ಆಯ್ತಲ್ಲ ಹೇಳ್ತಾ ಇರ್ತಕ್ಕಂಥದ್ದು? ಸೊ ನೆಕ್ಸ್ಟ್ ಪ್ರಶ್ನೆ ಅನ್ನುವಂಥದ್ದನ್ನ ಗಮನಿಸಿದ್ರೆ, ಮಠದವರಿಗೆ ಆನೆಗಿಂತ ವೇಲಾಯುಧನನ್ನ ಸಾಕೋದಿಕ್ಕೆ ತ್ರಾಸ ಅಂದರೆ ಕಷ್ಟ ಆಗ್ತಿತ್ತು ಯಾಕೆ? ಸೊ ವೇಲಾಯುಧ 24 ಗಂಟೆಯೂ ಕುಡದೇ ಇರ್ತಾ ಇದ್ದ. ಈ ಮಾವುತ ಮಠದ ಸಾತ್ವಿಕ ವಾತಾವರಣವನ್ನ ಮಠದ ಒಂದು ಸಾತ್ವಿಕ ವಾತಾವರಣಕ್ಕೆ ದೊಡ್ಡ ತಲೆನೋವಾಗಿ ಪರಿಣಮಿಸ್ಬಿಟ್ಟಿದ್ದ. ಅಂದರೆ ಯಾವಾಗಲೂ ಕುಡಿಯುವಂಥದ್ದು ಅಥವಾ ಸಾಲ ಕೇಳ್ತಕ್ಕಂಥದ್ದು, ಇದೆಲ್ಲ ಆದಾಗ ಬೇರೆ ಜನಗಳು ಕೇಳ್ತಾರಲ್ವ ಸ್ವಾಮೀಜಿಗಳನ್ನು, ಏನು ಸ್ವಾಮಿ ನಿಮ್ಮ ಮಠದಲ್ಲಿರ್ತಕ್ಕಂಥವ್ನ ಈ ರೀತಿ ಕುಡಿತಾ ಇದ್ರೆ ನೀವು ನಮಗೇನು ಹೇಳ್ತೀರಾ ಅಂತ. ಸೊ ಹಾಗಾಗಿ ಅವನೊಬ್ಬ ತಲೆನೋವಾಗಿ ಪರಿಣಮಿಸ್ಬಿಟ್ಟಿದ್ದ ಮಠದ ವಾತಾವರಣಕ್ಕೆ. ಆದ ಕಾರಣ ಮಠದವರಿಗೆ ಆನೆಗಿಂತ ವೇಲಾಯುಧನನ್ನು ಸಾಕೋದು ತುಂಬ ತ್ರಾಸ ಅಂತ ಅನ್ನಿಸ್ತು. ಇಲ್ಲಿ ತ್ರಾಸ ಅಂದರೆ ಕಷ್ಟ ಅಂತ ಅರ್ಥ. ನೆಕ್ಸ್ಟ್ ಐದನೇ ಪ್ರಶ್ನೆ ಅನ್ನುವಂಥದ್ದನ್ನ ಗಮನಿಸಿದ್ರೆ, ಆನೆ ಸಾಕುವುದ್ರ ಬಗ್ಗೆ ಜನರ ನಂಬಿಕೆ ಏನಾಗಿತ್ತು? ಆನೆ ಸಾಕುವುದು ಅಂತಂದರೆ ಎಲೆಕ್ಷನ್ಗೆ ನಿಂತ ಹಾಗೆ, ಮನೆ ಮಠ ಸಂಪೂರ್ಣ ಹಾಳಿ ಮಾಡಿಕೊಂಡು ಹೆಂಡತಿ ಮಕ್ಕಳ ಬಾಯಿಗೆ ಮಣ್ಣು ಹಾಕುವಂಥ ಒಂದು ಕ್ಷಿಪ್ರ ಮಾರ್ಗ. ಅಂದರೆ ಸೊರಗಿದ್ದಂತಹ, ನೋಡಿ ಇದು ಸುಮಾರು ಸಲ ಕೇಳಿದ್ದಾರೆ, ಇದು ಕೂಡ ಬಹಳ ಇಂಪಾರ್ಟೆಂಟ್ ಕ್ವಶನು, ಅರ್ಥ ಆಯ್ತಲ್ಲ? ಸೊ ಏನು ಸರ್ ಅದು ಯಾವುದು ಅಂತ ನೋಡೋಕೆ ಹೋದರೆ, ಸೊರಗಿದ್ದ ಆನೆಯನ್ನು ಕೃಷ್ಣೇಗೌಡ ಹೆಂಗೆ ಸಾಕ್ತಾನೆ? ಮಠದಲ್ಲಿ ಬರೀ ಒಣಹುಲ್ಲು, ಅರ್ಥ ಆಯ್ತಲ್ಲ, ಮಠದಲ್ಲಿ ಬರೀ ಒಂದು ಒಣಹುಲ್ಲು ಮೊಸರನ್ನ ತಿಂದು ಸೊರಗೋಗಿದ್ದಂತಹ ಆನೆಗೆ ಕೃಷ್ಣೇಗೌಡ ಬೈನೆ ಸೊಪ್ಪು, ಹಸಿ ಹುಲ್ಲು, ಹಿಂಡಿ, ಬೆಲ್ಲ, ಗೆಣಸು ಎಲ್ಲವನ್ನು ಕೊಟ್ಟು ಪಗಡದಸ್ತಾಗಿ ಏನು ಮಾಡ್ತಾನೆ, ಬೆಳೆಸ್ತಾನೆ ಅಂತಕ್ಕಂಥದ್ದು. ನೆಕ್ಸ್ಟ್ ಪ್ರಶ್ನೆ ಅನ್ನುವಂಥದ್ದನ್ನ ಗಮನಿಸಿದ್ರೆ, ಕಾಡಾನೆಗಳ ಹಾವಳಿಗೆ ಪ್ರಕಾಶ್ ನೀಡಿದಂಥ ಕಾರಣ ಏನು? ಕಾಡಾನೆಗಳು ಊರಿನ ಕಡೆಗೆ ಬಂದು ಜನರ ಪೈರು ಫಸಲಿಗೆ ಹಾನಿ ಮಾಡಲು ಕಾರಣ ಏನಪ್ಪ ಅಂದರೆ, ಅರಣ್ಯ ಇಲಾಖೆಯವರು ಕಾಡಿನ ಮರಗಳನ್ನು ಕಡಿದು ನೀಲಗಿರಿ ಮತ್ತು ಅಕೇಶಿಯಾ ಅನ್ನುವಂತಹ ಮರಗಳನ್ನು, ಆ ಗಿಡಗಳನ್ನು ಹಾಕ್ತಾ ಇದ್ದಿದ್ದರಿಂದ ಅವು ಆನೆಗಳಿಗೆ ನಿರುಪಯುಕ್ತವಾದಂತಹ ಒಂದು ಮರಗಳು, ಅವುಗಳನ್ನ ತಿಂತಾ ಇರಲಿಲ್ಲ ಇವು. ಸೊ ಆ ಸೊಪ್ಪನ್ನೆಲ್ಲ ತಿನ್ನೋಕ್ಕಾಗಲ್ಲ. ಸೊ ಆದ್ದರಿಂದ ಈ ನೀಲಗಿರಿ ಅಕೇಶಿಯಾನ ಹಾಕಿ ದೊಡ್ಡ ದೊಡ್ಡ ಮರಗಳನ್ನ ಯಾವಾಗ ಬೆಳ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ರು, ನೀಲಗಿರಿ ಮರಗಳನ್ನ, ಅಕೇಶಿಯಾ ಮರಗಳನ್ನ, ಇದು ಆನೆಗಳಿಗೆ ನಿರುಪಯುಕ್ತ, ಅದು ಉಪಯೋಗ ಆಗಿರಲಿಲ್ಲ. ಸೊ ಆದ್ದರಿಂದ ಊಟಕ್ಕೋಸ್ಕರ ಏನು ಮಾಡ್ತಿದ್ವು, ಕಾಡಿನಿಂದ ನಾಡಿಗೆ ಬರ್ತಾ ಇದ್ವು ಅಂತ. ಸೊ ಈ ನೀಲಗಿರಿ ಅಕೇಶಿಯಾ ಅನ್ನುವಂತಹ ಎರಡೂ ಪದಗಳು ಕೀಬೋರ್ಡ್ಸ್ ಈ ಒಂದು ಪ್ರಶ್ನೆಗೆ. ಸೊ ಅದರಿಂದ ಅದನ್ನು ಜ್ಞಾಪಕ ಇಟ್ಕೋಬೇಕು. ಇವೆರಡು ವರ್ಡ್ಸು ಇದ್ರೇ ನಿಮಗೆ 2 ಮಾರ್ಕ್ಸ್ ಬರ್ತದೆ, ಇಲ್ದಿದ್ರೆ ಬರೋದಿಲ್ಲ. ನೆಕ್ಸ್ಟ್, ಫಾರೆಸ್ಟ್ ನಾಗರಾಜ್ ಅಥವಾ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನ ನಂಬರ್ 1 ಎನಿಮಿಗಳು ಅಂತ ಹೇಳಿ ಯಾರ್ಯಾರನ್ನ ಕರೀತಾ ಇದ್ರು?
PW department, telephone department, current department.
Yes, department, PWD department, next electric department. ಈ ಮೂರನ್ನ ಅರಣ್ಯ ಇಲಾಖೆಯವರು ನಂಬರ್ 1 ಎನಿಮಿಗಳು ಅಂತೇಳಿ ಕರ್ಕೋತಾ ಇದ್ರು. ನಾಗರಾಜ ದುರ್ಗಪ್ಪನ ಮೇಲೆ ಏನಂತ ಹೇಳಿ ರೇಗ್ತಾನೆ? ಕೃಷ್ಣೇಗೌಡನ ಆನೆ ಮರ ಮುರಿದು ಬೀಳಿಸ್ತು ಅಂತ ಹೇಳಿಕೆ ಬರೆದು ಕೊಡ್ತೀಯಾ? ಅದನ್ನು ಎಳೆದ್ಕೊಂಡು ಬಂದು ಕಾರಿನ ಜೊತೆ ಕಟ್ಟಾಕಿ ಬರೆ ಹಾಕ್ಬಿಡ್ತೀನಿ, ನಿನ್ನ ಪುಕಾರೇನಿದ್ರು ಬರವಣಿಗೆಯಲ್ಲಿರಬೇಕು, ಹಂಗಿದ್ರೆ ಮಾತ್ರ ನಾನು ಆ್ಯಕ್ಷನ್ ತಗೊಳ್ಳೋದು ಎಂದು ನಾಗರಾಜ ದುರ್ಗಪ್ಪನ ಮೇಲೆ ರೇಗಕ್ಕೆ ಸ್ಟಾರ್ಟ್ ಮಾಡ್ತಾನೆ.
ನೆಕ್ಸ್ಟ್ ಇನ್ನೊಂದು ಬಹಳ ಮುಖ್ಯವಾದಂಥ ಪ್ರಶ್ನೆ, ಡ್ರೈವರ್ನ ತಲೆ ಜಜ್ಜಿ ಹೋದದಕ್ಕೆ ಕಾರಣ ಏನು? ಆನೆ ಅದಕ್ಕೆ ಕಾರಣನಾ ನಿಜವಾಗ್ಲೂ? ಸೊ ಆನೆಯು ವೇಲಾಯುಧನ ಆಜ್ಞೆಯಂತೆ ನಾಟಾಗಳನ್ನು ತಳ್ಳಿತ್ತು. ಆದರೆ ಕ್ಲೀನರ್ ನಾಟಾಗಳಿಗೆ ಮತ್ತು ಲಾರಿಗೆ ಸೇರಿಸಿ ಕಟ್ಟಿದ್ದ ಹಗ್ಗವನ್ನು ಬಿಚ್ಚಲಿಕ್ಕೆ ಬಿಚ್ಚಿರಲಿಲ್ಲ. ಸೊ ಆದ್ರಿಂದನೇ ಲಾರಿ ಸಮೇತ ಏನಾಯಿತು ಅಂತಂದರೆ ಉರುಳಿ ಕೆಳಗಡೆ ಬಿತ್ತು. ಆಗ ಕ್ಯಾಬಿನ್ನಲ್ಲಿದ್ದಂತಹ ಮಣಭಾರದ ಜಾಕ್ ಡ್ರೈವರ್ನ ತಲೆ ಮೇಲೆ ಬಿದ್ದ ಕಾರಣ ಆತ ಸತ್ತು ಹೋದ. ಅದಕ್ಕೆ ಅವನ ಸಾವಿಗೆ ಕಾರಣ ಆನೆ ಅಲ್ಲ. ಈಗ ಡ್ರೈವರ್ ತಲೆ ಜಜ್ಜೋಗೋದಕ್ಕೆ ಕಾರಣ ನಿಮಗೆ ಅರ್ಥ ಆಯಿತು. ನೆಕ್ಸ್ಟ್ 11ನೇ ಪ್ರಶ್ನೆ, ತನ್ನ ಕೆಲಸ ಅತ್ಯಂತ ಪ್ರಾಮಾಣಿಕವಾದಂಥದ್ದು ಅಂತೇಳಿ ದುರ್ಗಪ್ಪ ಹೆಂಗೆ ವಿವರಿಸ್ತಾನೆ ವಿವರಿಸಿ. ಇದು ಕೂಡ one of the important question. ಕರೆಂಟ್ನ ಜೊತೆಗಿನ ಕೆಲಸ ತುಂಬ ಅಪಾಯಕಾರಿಯಾದಂಥದ್ದು. ಒಂದಲ್ಲ ಒಂದು ಸಲ ಎಚ್ಚರ ತಪ್ಪಿದ್ರೂ ಅಲ್ಲಿಗೆ ನಮ್ಮ ಸರ್ವಿಸ್ ಮುಗಿದಂತೆಯೇ ಎಂದು ದುರ್ಗಪ್ಪ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. 12ನೇ ಪ್ರಶ್ನೆ, ಜಬ್ಬಾರ್ ನಿರೂಪಕರ ಅಂಚೆ ವಿಲೇವಾರಿ ಬಗ್ಗೆ ಅಸಡ್ಡೆಯಿಂದ ಏನು ಹೇಳ್ತಾನೆ? ನಿರೂಪಕರು ಜಬ್ಬಾರ್ನ ಅಂಚೆ ವಿಲೇವಾರಿ ತಡವಾದುದರ ಬಗ್ಗೆ ಆಕ್ಷೇಪಿಸಿದಾಗ ಆತ, ಅಯ್ಯೋ ಯಾವುದೋ ಮದುವೆ ಮನೆ ಕಾಗದ ಸರ್, ನೀವೇನು ಹೋಗೋದಿಲ್ಲ ಏನಿಲ್ಲ, ಅವನ ಇವತ್ತು ಕೊಟ್ಟರು ಒಂದೇ ನಾಳೆ ಕೊಟ್ಟರು ಒಂದೇ ಎಂದು ಅಸಡ್ಡೆಯಿಂದ ಹೇಳ್ಬಿಡ್ತಾನೆ. ನೆಕ್ಸ್ಟ್ 13ನೇದು, ನಾಯಿ ಕಚ್ಚಿದ್ದು ಎಲ್ಲಿ ಎಂದಾಗ ಜಬ್ಬಾರ್ ಇರುಸು ಮುರುಸಿನಿಂದ ಏನು ಹೇಳಕ್ ಸ್ಟಾರ್ಟ್ ಮಾಡ್ತಾನೆ? ಪುಟ್ಟಯ್ಯ ಜಬ್ಬಾರ್ ನನ್ನ ನಾಯಿ ಕಚ್ಚಿದ್ದು ಎಲ್ಲಿ ಎಂದು ಕೇಳಿದಾಗ, ಹೋಗ್ಲಿ ಬಿಡಿ, ಅದು ಬೀದಿಲ್ ತೋರಿಸೋ ಹಂಗಿಲ್ಲ, ನನ್ನ ಮಗಂದಂಥ ಜಾಗದಲ್ಲಿ ಕಚ್ಚಿದೆ ಅಂತೇಳಿ ಪ್ಯಾಂಟ್ ಬಿಚ್ಚಕ್ಕೆ ಹೋಗ್ತಾನೆ ಎಂದು ಜಬ್ಬಾರ್ ಇರುಸು ಮುರುಸಿನಿಂದ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅಂದ್ರೆ ಹುಚ್ಚುನಾಯಿಗಳ ಆಸ್ಪತ್ರೆಯಲ್ಲಿ ಹೇಗೆ ವರ್ತಿಸ್ತವೆ ಅಂತೇಳಿ ಪುಟ್ಟಯ್ಯ ಹೇಳ್ತಾನೆ. ಪುಟ್ಟಯ್ಯ ನಿರೂಪಕರಿಗೆ ಹುಚ್ಚುನಾಯಿ ಹತ್ರ ಧೈರ್ಯದ ಪ್ರಶ್ನೆನೇ ಬರಲ್ಲ ಸರ್, ಅವಕ್ಕೆ ತಲೆ ಕೆಟ್ಟು ಕಂಡು ಕಂಡ ಕಡೆ ಎಲ್ಲ ಕಚ್ತಾ ಇರ್ತವೆ, ಮೇಜು ಕುರ್ಚಿಗಳ ಕಾಲಿಗೆಲ್ಲ ಕಚ್ತಾ ಇರ್ತವೆ ಎಂದು ಹೇಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಾಯಿಯನ್ನ ಕೊಲ್ಲದೆ ನೌಕರರು ಸುಳ್ಳು ಹೇಳಿರೋದು ಅಂತ ಹೇಳಿ ನಿರೂಪಕರು ಯಾವ ಸಲಹೆಯನ್ನು ಕೊಡ್ತಾರೆ? ನಾಯಿಯನ್ನ ಕೊಲ್ಲದೆ ನಿಮ್ಮ ನೌಕರರು ಸುಳ್ಳು ಹೇಳ್ಬಿಟ್ಟಿದ್ದಾರೆ, ಅದಕ್ಕೆ ನೀವು ಕಂಡುಹಿಡಿಬೇಕಂದ್ರೆ ಯಾವ ಥರದ ಒಂದು ಕೆಲಸ ಮಾಡಬೇಕು ಅಂತ ಹೇಳ್ತಾರೆ ನಿರೂಪಕರು ಅಂತ ನೋಡೋಕ್ಕೋದ್ರೆ, ಖಾನ್ ಸಾಬ್ ಇನ್ಮೇಲೆ ನಿಮ್ಮ ನೌಕರರಿಗೆ ನಾಯಿಯನ್ನು ಕೊಂದರೆ ಬಾಲ ತಗೊಂಬಂದು ಕೊಡಕ್ಕೆ ಹೇಳಿ ಅಥವಾ ತೋರ್ಸಕ್ಕೆ ಹೇಳಿ ಅಂತ ಹೇಳ್ತಾನೆ. ಆಗ ಅವರು ಲೆಕ್ಕ ಸುಳ್ಳೋ ನಿಜವೋ ಗೊತ್ತಾಗುತ್ತೆ. ಅಂದರೆ ನಿಜವಾಗ್ಲೂ ಆ ನಾಯಿಗಳನ್ನ ಅವ್ರು ಸಾಯಿಸಿದಾರ ಇಲ್ವಾ ಅಂತ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾನೆ. ಆದ್ದರಿಂದ ನಿರೂಪಕರು ಖಾನ್ ಸಾಹೇಬ್ಗೆ, ನೀವು ನಿಮ್ಮ ನೌಕರರು ನಾಯಿಯನ್ನು ಕೊಂದರೆ ಒಂದು ವೇಳೆ ಅದರ ಬಾಲವನ್ನು ತಗೊಂಬಂದು ಕೊಡಬೇಕು ಅಂತ ಹೇಳಿ, ಸೊ ನಾಯಿಯ ಬಾಲ ತಗೊಂಬರ್ಬೇಕು ಅಂತ ಹೇಳಿ ಅಂತ ಹೇಳ್ತಾನೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಇದು ಉತ್ತರ. ನೆಕ್ಸ್ಟ್ ಪ್ರಶ್ನೆಗೆ ಉತ್ತರ ಅನ್ನುವಂಥದ್ದನ್ನ ಗಮನಿಸಿದ್ರೆ 16ನೇದು, ಆನೆಯೇ ತಿಪ್ಪಣ್ಣನ ಸಾವಿಗೆ ಕಾರಣ ಎಂದು ದುರ್ಗಪ್ಪ ಹೇಳಿದಾಗ ನಿರೂಪಕರ ಪ್ರತಿಕ್ರಿಯೆ ಯಾವ ರೀತಿ ಇತ್ತು? ನಿರೂಪಕರು ದುರ್ಗಪ್ಪನಿಗೆ ಅದೇನು ಮಾಡುತ್ತಯ್ಯ, ಆನೆ ಕಂಬದ ಮೇಲೆ ಸತ್ತಿರ್ತಕ್ಕಂಥ ತಿಪ್ಪಣ್ಣನಿಗೂ ಎಲ್ಲೋ ಓಡಾಡ್ಕೊಂಡಿರ್ತಕ್ಕಂಥ ಆನೆಗೂ ಕಟ್ತಿರಲ್ಲ, ಬಾಯಿಲ್ಲದವರು ಈ ಪ್ರಪಂಚದಲ್ಲಿ ಬದುಕಂಗೇ ಇಲ್ವೇನಯ್ಯ ಅಂತ ಹೇಳಿ ಪ್ರತಿಕ್ರಿಯೆ ಮಾಡ್ತಾನೆ. ನೆಕ್ಸ್ಟ್ ಇಲ್ಲಿ ನೋಡಿ, ಇದು ತುಂಬ ಇಂಪಾರ್ಟೆಂಟು 17ನೇ ಕ್ವಶನು. ಯಾಕೆ ಅಂತಂದರೆ ಡ್ರೈವರ್ ಅಬ್ಬಾಸ್ ಮತ್ತು ಕ್ಲೀನರ್ ಕೃಷ್ಣನ ಸಾವಿಗೆ ಕಾರಣ ಏನು ಅಂತ ಒಂದು ಪ್ರಶ್ನೆ ಇದೆ. ಮೋಸ್ಟ್ ಆಫ್ the ಪೇಪರ್ಸಲ್ಲಿ ಪ್ರತಿ ವರ್ಷ ಕೇಳ್ತಾರೆ ಈ ಪ್ರಶ್ನೆ. ಇದಿರ್ತದೆ, ಇಲ್ಲ ಅಂತಂದರೆ ಡ್ರೈವರ್ ಪರಂಧಾಮಕ್ಕೆ ಹೋಗಲು ಕಾರಣ ಏನು, ಅದು ಫಸ್ಟೇ ಬಂತಲ್ಲ ಕ್ವಶನ್, ಇವೆರಡರಲ್ಲಿ ಒಂದು ಇದ್ದೇ ಇರ್ತದೆ. ಇದಕ್ಕೆ ಉತ್ತರ ಏನಪ್ಪ, ಡ್ರೈವರ್ ಅಬ್ಬಾಸ್ ಮತ್ತು ಕ್ಲೀನರ್ ಕೃಷ್ಣ ಸಾವಿಗೆ ಕಾರಣ, ಅಬ್ಬಾಸ್ ಲಾರಿ ಓಡಿಸ್ತಾ ಇರಬೇಕಾದ್ರೆ ಬೀಡಿ ಸೇದುವ ಸಲುವಾಗಿ ಕ್ಲೀನರ್ ಕೃಷ್ಣನಿಗೆ ಸ್ಟೇರಿಂಗ್ ಹಿಡಿದುಕೊಳ್ಳಯ್ಯ ಅಂತ ಕೊಡ್ತಾನೆ. ಆಗ ಒಂದು ದೊಡ್ಡ ಮರ ಎದುರಾದಾಗ ಕೃಷ್ಣ ಸ್ಟೇರಿಂಗ್ನ ಬಿಡೋದೇ ಇಲ್ಲ, ಬಲವಾಗಿ ಹಿಡ್ಕೊಂಬಿಟ್ಟಿದ್ದ. ಲಾರಿ ಮರದ ಕಡೆ ನುಗ್ತಾ ಇತ್ತು. ಆಗ ಗಾಬರಿಯಲ್ಲಿ ಅಬ್ಬಾಸ್ಗೆ ಬ್ರೇಕ್ ಹಾಕಬೇಕು ಅಂತ ಹೊಳಿಲೇ ಇಲ್ವಂತೆ. ಆಗ ಲಾರಿ ಮರಕ್ಕೆ ಡಿಕ್ಕಿ ಹೊಡೆದ ಕಾರಣ ಲಾರಿಯಲ್ಲಿದ್ದಂತಹ ಮರದ ದಿಮ್ಮೆಗಳು ಕ್ಯಾಬಿನ್ನ ಮುರಿದು ನುಗ್ಗಿದ್ರಿಂದ ಕ್ಲೀನರ್ ಕೃಷ್ಣ ಮತ್ತು ಡ್ರೈವರ್ ಅಬ್ಬಾಸ್ ಇಬ್ಬರು ಅಲ್ಲೇ ಸತ್ತೋಗ್ತಾರೆ ಅಂತ. ಸೊ ಇದು ಈ ಪ್ರಶ್ನೆಗೆ ಉತ್ತರ. ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ಇದೆ, 18ನೇದು. ಡ್ರೈವರ್ ಅಬ್ಬಾಸ್ ಮತ್ತು ಕ್ಲೀನರ್ ಕೃಷ್ಣ ಸಾವಿಗೆ ಆನೆ ಕಾರಣ ಅಲ್ಲ ಅಂತೇಳಿ ಕೃಷ್ಣೇಗೌಡರಿಗೆ ಏಕೆ ಹೇಳಲಾಗಲಿಲ್ಲ? ಡ್ರೈವರ್ ಅಬ್ಬಾಸ್ ಮತ್ತು ಕ್ಲೀನರ್ ಕೃಷ್ಣ ಸತ್ತ ಸಮಯದಲ್ಲಿ ಆನೆ ಮತ್ತು ವೇಲಾಯುಧ ಇಬ್ಬರೂ ಶಿವೇಗೌಡರ ಸಾಮಿಲ್ನಲ್ಲಿ ರಾತ್ರಿ ವೇಳೆ ಕಳ್ಳನಾಟ ಸಾಗಿಸುವ ಕೆಲಸದಲ್ಲಿ ತೊಡಗಿರ್ತಾರೆ. ಅದು ಕಳ್ಳತನದ ವ್ಯವಹಾರ ಆದ್ದರಿಂದ ಅವರಿಬ್ಬರ ಸಾವಿಗೆ ಆನೆ ಕಾರಣ ಅಲ್ಲ ಅಂತ ಹೇಳಿ ಅಂದರೆ ಆನೆ ಕಾರಣ ಅಲ್ಲ ಅನ್ನೋಂಥ ಡಿಸೈಡ್ ಮಾಡ್ತಾರೆ. ಅಂದರೆ ಕಾರಣವೆಂದು ಹೇಳಲಾಗಲಿಲ್ಲ ಅಂತ. ಆನೆಯನ್ನು ಅದ್ಬಸ್ನಲ್ಲಿಡೋದ್ರ ಬಗ್ಗೆ ವೇಲಾಯುಧನ ಅಪ್ಪ ಏನು ತಿಳಿಸಿದ್ದ? ಇದು ಬಹಳ ಬಹಳ ಇಂಪಾರ್ಟೆಂಟ್, ಸುಮಾರು ಸಲ ಕೇಳಿದರೆ ಪ್ರಶ್ನೆ.
ಆನೆಯ ಕಾಲಿನ ಉಗುರುಗಳ ಬಲಿ ಅಂಕುಶದಿಂದ ತಿವಿದ್ರೆ ಅದಕ್ಕೆ ಪ್ರಾಣವೇ ಹೋಗುವಷ್ಟು ನೋವಾಗುತ್ತೆ. ಆ ಭಯಂಕರ ನೋವಿಗೆ 4 ಸಾರಿ ತಿವಿಯೋದ್ರೊಳಗೆ ಎಂತಹ ಪುಂಡಾನೆಯಾದರೂ ಶರಣಾಗಿ ನೆಲದ ಮೇಲೆ ಮಲಗಿಬಿಡುತ್ತೆ ಅಂತೇಳಿ ವೇಲಾಯುಧನ್ ಅಪ್ಪ ತಿಳಿಸ್ತಾನೆ. Next, last but not the least, ಅರಣ್ಯ ಇಲಾಖೆಯವರು ನಾಗರಾಜ್ನನ್ನ ಕುರಿತು ಏನಂತ ಹೇಳಿ ಜಾಹೀರಾತನ್ನ ಪಡೀತಾರೆ ಅಥವಾ ಜಾಹೀರಾತನ್ನ ನೀಡ್ತಾರೆ? ಅರಣ್ಯ ಇಲಾಖೆಯವರು ಪತ್ರಿಕೆಗಳಲ್ಲಿ ನಾಗರಾಜನ ಫೋಟೋ ಹಾಕಿಸಿ ಮನೆಯವರು, ಮೇಲಧಿಕಾರಿಗಳು ಹಾಗೂ ಊರಿನ ಜನರೆಲ್ಲ ನಿನ್ನದೇ ನಿರೀಕ್ಷೆಯಲ್ಲಿ ಇದ್ದಾರೆ, ನಿನ್ನ ವಿರುದ್ಧ ಯಾವುದೇ ಕ್ರಮ ಅಥವಾ ಶೋಕಾಸ್ ನೋಟಿಸ್ ಅಥವಾ ತನಿಖೆ ನಡೆಸೋದಿಲ್ಲ ಎಂದು ಮನವಿಯನ್ನ ನೋಡಿದ ಕೂಡಲೇ, ಅಂದರೆ ನಾವೇನೂ ಕ್ರಮನ ನಿನ್ನ ಮೇಲೆ ಕೈಗೊಳ್ಳಲ್ಲಪ್ಪ, ನಿಮ್ಮ ಮನೆಯವರೆಲ್ಲ ಕಾಯ್ತಿದ್ದಾರೆ, ನಾವು ಯಾವುದೇ ನೋಟಿಸ್ ಕೂಡ ಕೊಡೋದಿಲ್ಲ ನಿನಗೆ, ಯಾವುದೇ ತನಿಖೆ ಮಾಡೋದಿಲ್ಲ, ದಯವಿಟ್ಟು ಈ ಆ್ಯಡ್ ಅಥವಾ ಈ ಒಂದು ಜಾಹೀರಾತನ್ನು ನೋಡಿದ ತಕ್ಷಣ ಕೂಡಲೇ ನೀನು ಎಲ್ಲಿದ್ದರೂ ಹಿಂದಿರುಗಿ ವಾಪಸ್ಸು ಮೂಡಿಗೆರೆಗೆ ಬರಬೇಕು, ನಮ್ಮನ್ನು ಮೀಟ್ ಮಾಡಬೇಕು ಅಂತ ಹೇಳಿ ಆ ಒಂದು ಜಾಹೀರಾತಿನಲ್ಲಿ ಬರೆದಿರುತ್ತೆ ಅಂತ.